Yuzuvendra Chahal ಅವರು ಇತ್ತೀಚೆಗೊಂದು ಪಾಡ್ಕಾಸ್ಟಲ್ಲಿ ಭಾಗವಹಿಸಿದ್ರು. ಅದು ರಾಜ್ ಶಮಾನಿ ಅವರ ಹಿಂದಿ ಪಾಡ್ಕಾಸ್ಟ್. ರಾಜ್ ಶಮಾನಿ ಅಂದರೆ ಗೊತ್ತಿರಬೇಕಲ್ವ ನಿಮಗೆ? ಹಿಂದೆ ಒಂದು ಸಲ ವಿಜಯ್ ಮಲ್ಯ ಅವರ ಇಂಟರ್ವ್ಯೂ ಮಾಡಿದ್ರು. ಅದನ್ನ ಮೂಲಕ ತುಂಬ ಸದ್ದು ಮಾಡಿದರು, ತುಂಬ ದೊಡ್ಡ ಇಂಟರ್ವ್ಯೂ ಆಯ್ತದು. ಸೊ ಅದಾದಮೇಲೆ ಅದ್ರ ನೆಕ್ಸ್ಟು ಬೇರೆ ಬೇರೆಯವ್ರದ್ದೆಲ್ಲ ಮಾಡಿದ್ರು. ಈಗ yuzuvendra chahal ಅವ್ರದ್ದು ಇಂಟರ್ವ್ಯೂ ಮಾಡಿದ್ದಾರೆ. yuzuvendra chahal ಇತ್ತೀಚೆಗೆ ಕ್ರಿಕೆಟ್ಗಿಂತ ಜಾಸ್ತಿ ಅವ್ರ ರಿಲೇಷನ್ಶಿಪ್ ಬಗ್ಗೆನೇ ಅವ್ರು ತುಂಬ ಕಾಂಟ್ರವರ್ಸಿಲಿದ್ದಾರೆ. ಆ ಕಾಂಟ್ರವರ್ಸಿಗಳ ಬಗ್ಗೆ ತುಂಬಾ ಮಾತಾಡಿದ್ರು. ಅದಾದಮೇಲೆ ಅವರ ಡೈವರ್ಸ್ ಏನಕ್ಕಾಯಿತು, ಕ್ರಿಕೆಟಲ್ಲಿ ಏನೇನಾಯಿತು ಅನ್ನೋದ್ರ ಬಗ್ಗೆ ತುಂಬ ಮಾತಾಡಿದ್ರು. ಸುಮಾರು 2.5 ಗಂಟೆ, 2 ಗಂಟೆ 18 ನಿಮಿಷ ಇರುವಂಥ ಒಂದು ದೊಡ್ಡ ಟೈಮ್ ತೊಗೊಂಡು ಅದನ್ನು ಇಂಟರ್ವ್ಯೂ ಮಾಡಿದ್ರು. ಸೊ ಅದರಲ್ಲಿ ಕೆಲವೊಂದೊಂದು ಮೈನ್ ಪಾಯಿಂಟು ಕ್ರಿಕೆಟ್ ಬಗ್ಗೆ ಮಾತಾಡಿದ್ರು, ಅವ್ರ ರಿಲೇಷನ್ಶಿಪ್ ಬಗ್ಗೆ ಮಾತಾಡಿದ್ರು, ಧೋನಿ, ಕೊಹ್ಲಿ, ರೋಹಿತ್ ಬಗ್ಗೆ ಮಾತಾಡಿದ್ರು, IPL ಬಗ್ಗೆ ಮಾತಾಡಿದ್ರು, RCB ಬಗ್ಗೆ ಮಾತಾಡಿದ್ರು, ರಾಜಸ್ಥಾನ್ ರಾಯಲ್ಸ್ ಬಗ್ಗೆ ಮಾತಾಡಿದ್ರು, ಪಂಜಾಬ್ ಕಿಂಗ್ಸ್ ಬಗ್ಗೆ ಮಾತಾಡಿದ್ರು. ಸೊ ತುಂಬ ವಿಚಾರಗಳ ಬಗ್ಗೆ ಅದರಲ್ಲಿ ಮಾತಾಡಿದ್ರು. ಅದರಲ್ಲಿ ಕೆಲವೊಂದೊಂದು ಪಾಯಿಂಟ್ಸ್ಗಳನ್ನ ಏನೇನು ಮಾತಾಡಿದ್ದಾರೆ ಅನ್ನೋದು ಹೈಲೈಟ್ ಮಾಡ್ಕೊಂಡು ಒಂದು ಕೆಲವೊಂದೊಂದು ಪಾಯಿಂಟ್ಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಪಾಡ್ಕಾಸ್ಟ್ ಶುರು ಆಗೋದೇ ಅವರ ರಿಲೇಷನ್ಶಿಪ್ ಬಗ್ಗೆ, ಅಂದರೆ ಡಿವೋರ್ಸ್ ಏನಕ್ಕಾಯಿತು, ಅವರಿಬ್ಬರ ಮಧ್ಯೆ ಏನೇನು ತೊಂದರೆ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಅವ್ರು ಹೇಳ್ತಾರೆ, ಇಬ್ಬರದು ಮಿಸ್ ಮ್ಯಾಚ್ ಆಗ್ತಾಯಿತ್ತು. ಅಂದರೆ ಅವರು ಆ್ಯಂಬಿಷಿಯಸ್ ಪರ್ಸನ್ನು, ನಾನು ಆ್ಯಂಬಿಷಿಯಸ್ ಪರ್ಸನ್ನು, ಇಬ್ರಿಗೂ ಒಬ್ರಿಗೊಬ್ರು ಮ್ಯಾಚ್ ಆಗ್ತಿರ್ಲಿಲ್ಲ. ಕೆಲವೊಂದೊಂದು ಸಲ ಕೆಲಸದ ಮೇಲೆ ಹೊರಗಡೆ ಹೋದರೆ ತಿಂಗ್ಳುಗಟ್ಟಲೆ ನಾವು ಮನೆಯೇ ಬರ್ತಿರ್ಲಿಲ್ಲ, ನಾನು ತಿಂಗ್ಳುಗಟ್ಟಲೆ ಮನೆಗೆ ಹೋಗ್ತಿರಲಿಲ್ಲ, ಅವರು ತಿಂಗ್ಳುಗಟ್ಟಲೆ ಮನೆಗೆ ಬರ್ತಿರ್ಲಿಲ್ಲ. ಈ ಮಧ್ಯೆ ನಾವು ಹೊರಗಡೆ ಹೋದಾಗ ಒಬ್ರ ಮೇಲೆ ಒಬ್ಬರು ನಂಬಿಕೆ ಇಡಬೇಕಾಗುತ್ತೆ. ಸೊ ಅಂಥ ವಿಚಾರಗಳಲ್ಲಿ ಕೆಲವೊಂದೊಂದು ಸಲ ಮಿಸ್ ಮ್ಯಾಚ್ ಆಯಿತು, ಕೆಲವೊಂದು ಸಲ ಮಿಸ್ಅಂಡರ್ಸ್ಟ್ಯಾಂಡ್ ಆಯಿತು ಅನ್ನೋದನ್ನು ಹೇಳ್ತಾರೆ. ಸೊ ಡಿವೋರ್ಸ್ ಆಗೋದಕ್ಕಿಂತ ಮುಂಚೆ, ಅಂದರೆ ಇದು ರೂಮರ್ಸ್ ಹರಡೋದಕ್ಕಿಂತ ಮುಂಚೆ ಸುಮಾರು ಒಂದು 6-7 ತಿಂಗಳು ಮುಂಚೆನೇ ನಾವು ಇದೆಲ್ಲ ಆಗ್ಬಿಟ್ಟಿತ್ತು, ಅಂದರೆ ಡಿವೋರ್ಸ್ ಆಗಬೇಕು ಅನ್ನೋದಾಗಿತ್ತು. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳ ಮುಂದೆ ನಾವು ಒಟ್ಟಿಗೆ ಇದ್ದೀವಿ ಅನ್ನೋ ರೀತಿ ತೋರಿಸ್ಕೊತಾ ಇದ್ವಿ, ಬರೀ ಶೋ ಆಫ್ ಮಾಡ್ತಾ ಇದ್ವಿ ಅಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ. ವೈಯಕ್ತಿಕವಾಗಿ ಆ ಥರ ಇರಲಿಲ್ಲ ನಾವು. ಆ್ಯಕ್ಚುಲಿ ಏನಕ್ಕಂತಂದರೆ ಒಂದಲ್ಲ ಒಂದಿನ ಸರಿ ಹೋಗ್ಬೋದು. 4ರಿಂದ 5 ತಿಂಗಳು ನಾವೇನು ಮುಂಚೆ ಸುಮ್ಮನೆ ನಮ್ಮ ರಿಲೇಷನ್ಶಿಪ್ನ ಫೇಕ್ ಮಾಡ್ತಾಯಿದ್ವೋ ಆ ಟೈಮಲ್ಲಿ ನಾವು ಮತ್ತೆ ಪ್ಯಾಚಪ್ ಆಗ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಅದನ್ನು ಶೋ ಆಫ್ ಮಾಡ್ತಾಯಿದ್ವಿ ಅನ್ನೋದನ್ನು ಹೇಳ್ತಾರೆ. ಸೊ ಆಮೇಲೆ ಕಾಂಪ್ರಮೈಸ್ ಆಗಬೇಕಾಗಿತ್ತು ನಾವು, ಬಟ್ ಅದೇನೋ ಆಗಲಿಲ್ಲ, ಕಾಂಪ್ರಮೈಸ್ ಆಗಲಿಲ್ಲ ಅನ್ನೋದನ್ನು ಅವರು ಹೇಳ್ತಾರೆ. ಅದಕ್ಕೆ ಕಾರಣ ನನ್ನಲ್ಲೇ ಕೆಲವೊಂದು ಪ್ರಾಬ್ಲಮ್ ಇತ್ತು, ನನಗೆ ಸರಿಯಾಗಿ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಬರಲ್ಲ, ನಾನೇ ರೆಡ್ ಫ್ಲಾಗ್ ಆಗಿಬಿಟ್ಟೆ ಅವ್ರ ಎದುರುಗಡೆ, ನನಗೇನು ಮಾತಾಡೋಕ್ಕೆ ಬರಲ್ಲ ಜನಗಳ ಮುಂದೆ, ಅಥವಾ ಹುಡುಗಿರ ಹತ್ರ ನನಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಅದು ಒಂದು ನನ್ನಲ್ಲಿರೋ ರೆಡ್ ಫ್ಲಾಗ್ ಅನ್ನೋದನ್ನು ಹೇಳ್ಕೊತಾ ಇದ್ರು. ಸೊ ಸದ್ಯಕ್ಕೆ ನನಗೆ ಕ್ರಿಕೆಟೇ ಒಂದು ಹ್ಯಾಪಿನೆಸ್ ಅಷ್ಟೇ, ಕ್ರಿಕೆಟ್ ಬಿಟ್ಟು ನನಗೆ ಇನ್ನೇನು ಗೊತ್ತಿಲ್ಲ ಸದ್ಯ ಅಂತಲೂ ಹೇಳಿದ್ರು. ಶಿಖರ್ ಧವನ್ ಜೊತೆ ರೀಲ್ಸ್ ಮಾಡೋದು ಇಷ್ಟಪಡ್ತೀನಿ, ಅವ್ರ ಜೊತೆ ನಾನು ರೀಲ್ಸ್ ಮಾಡ್ತಾ ಇರ್ತೀನಿ, ತುಂಬ ಖುಷಿ ಪಡ್ತೀನಿ, ಅವರು ನನ್ನ ಒಳ್ಳೆ ಫ್ರೆಂಡ್ ಅಂತಲೂ ಹೇಳಿದ್ರು. ಸೊ ಅಟ್ ಪ್ರೆಸೆಂಟ್ ಯಾವುದೇ ಒಂದು ರೂಮರ್ಸ್ ಇಲ್ಲ, ಯಾವುದೇ ರಿಲೇಷನ್ಶಿಪ್ ನನ್ನ ಹತ್ರ ಇಲ್ಲ. ಮತ್ತೆ ಇನ್ನೊಂದೇನಾದರೂ ಲವ್ ಆಗಬೇಕು ಅಂತಂದರೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಸಡನ್ನಾಗಿ ಯಾರೂ ಲವ್ ಮಾಡೋದಕ್ಕಾಗಲ್ಲ, ಸ್ವಲ್ಪ ಇದನ್ನೆಲ್ಲ ಮರಿಬೇಕಾಗುತ್ತೆ ನಾನು ಅಂತಲೂ ಹೇಳಿದ್ರು. ಆ ಟೈಮಲ್ಲಿ ನಾವು ಡಿವೋರ್ಸ್ ಆಗಬೇಕು ಅಂತ ಡಿಸೈಡ್ ಮಾಡಿದ ಟೈಮಲ್ಲಿ ಸುಮಾರು ಒಂದು 45ರಿಂದ 50 ದಿನ ನಾನು ದಿನಕ್ಕೆ ಬರೀ 2 ಗಂಟೆ ನಿದ್ದೆ ಮಾಡ್ತಾಯಿದ್ದೆ ಅಂತಲೂ ಹೇಳಿದ್ರು. ಆ ಟೈಮಲ್ಲಿ ಕ್ರಿಕೆಟಿಂದನೂ ದೂರ ಉಳಿದ್ಬಿಟ್ಟಿದ್ದೆ. ಏನಕ್ಕಂದರೆ ಫೋಕಸ್ ಕ್ರಿಕೆಟ್ಗೆ ಹೋದ್ರೂ ಆನ್ the ಗ್ರೌಂಡಲ್ಲಿ ಇದ್ದಾಗಲೂ ನನಗೆ ಕ್ರಿಕೆಟ್ ಮೇಲೆ ಫೋಕಸ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಅದರಿಂದ ನನ್ನಿಂದ ತಂಡಕ್ಕೆ ತೊಂದರೆ ಆಗಬಾರ್ದು ಅಂತ ನಾನೇ ಬೇಕು ಅಂತ ಒಂದಷ್ಟು ದಿನ ಹೊರಗಡೆ ಹೋಗ್ಬಿಟ್ಟಿದ್ದೆ. ಆ ಟೈಮಲ್ಲಿ ಫ್ಯಾಮಿಲಿ ಮತ್ತು ಫ್ರೆಂಡ್ಸು ಕಮ್ಬ್ಯಾಕ್ ಮಾಡೋದಕ್ಕೆ, ನನಗೆ ಮೆಂಟಲಿ ಹುಷಾರಾಗೋದಕ್ಕೆ ನನಗೆ ತುಂಬ ಸಹಾಯ ಮಾಡಿದ್ರು ಅಂತಲೂ ಹೇಳ್ಕೊಂಡಿದ್ದಾರೆ. ಸೊ ಆ ಟೈಮಲ್ಲಿ ಒಂದು ದಿನದಲ್ಲಿ ನಾನು ಒಂದು 2 ಅವರ್ ನಿದ್ದೆ ಮಾಡ್ತಿದ್ದೆ. ಇನ್ನು ಉಳಿದಿರೋ 22 ಗಂಟೆ ನಾನು ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೆ. ಹಿಂಗಾಯ್ತಲ್ಲ ನನ್ನ ಲೈಫ್ ಅಂತಲೇ ಯೋಚನೆ ಮಾಡ್ತಿದ್ದೆ ಅಂತಲೂ ಹೇಳಿದ್ರು. ಅದಾದಮೇಲೆ ನಾನು ಆಲ್ಕೋಹಾಲ್ಗೂ ಅಡಿಕ್ಟ್ ಆಗಿದ್ದೆ ಅಂತಲೂ ಹೇಳಿದ್ರು. ಅದಕ್ಕೆ ಅವ್ರು ಅಪೋಸಿಟ್ ಇರೋರು ಕೇಳ್ತಾರೆ, ಆಲ್ಕೋಹಾಲ್ ನಿಮಗೆ ಉದ್ಧಾರ ಮಾಡ್ತಾ ಅಥವಾ ಅದರಿಂದ ಏನಾದ್ರು ನೋವು ಮರೆಯೋಕ್ಕೆ ಸಹಾಯ ಮಾಡ್ತಾ ಅಂದರೆ, ಇಲ್ಲ, ಅದು ಇನ್ನೂ ಜಾಸ್ತಿನೇ ಮಾಡ್ತಾ ಅಂತಲೂ ಹೇಳಿದ್ರು. ಇವಾಗ ಆಲ್ಕೋಹಾಲ್ ಎಲ್ಲ ಕಂಪ್ಲೀಟ್ ಬಿಟ್ಟಿದ್ದೀನಿ ಅಂತಲೂ ಅಂದರು. ಸೊ ಇದು ಅವರು ಹಳೆ ಮುಗಿದೋದಂತಹ ರಿಲೇಷನ್ಶಿಪ್ ಬಗ್ಗೆ ಮಾತಾಡಿದ್ದು. ಸೊ ಇವಾಗ ಅವ್ರೇನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಅವರು ಅವ್ರ ಲೈಫಲ್ಲಿ ಬ್ಯುಸಿ ಇದ್ದಾರೆ, ಇವ್ರು ಇವ್ರ ಲೈಫಲ್ಲಿ ಬ್ಯುಸಿ ಇದ್ದಾರೆ. ಮುಂದೊಂದು ದಿನ ನಾನು ಮತ್ತೆ ತಿರ್ಗಾ ಇಂಡಿಯಾಗೆ ಆಡ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲೂ ಇದ್ದಾರೆ. ಆಲ್ರೆಡಿ 8 ವರ್ಷ ಆಡ್ಬಿಟ್ಟಿದ್ದಾರೆ, IPLಲ್ಲೂ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿದ್ದಾರೆ. ಸೊ ಮುಂದೆ ನಾನು ಮತ್ತೆ ಆಡ್ತೀನಿ ಅನ್ನೋ ನಂಬಿಕೆಲೇ ಅವರು ಇದ್ದಾರೆ. ಸೊ ಇದಿಷ್ಟು ಅವರು ಹಳೆ ರಿಲೇಷನ್ಶಿಪ್ ಬಗ್ಗೆ ಮಾತಾಡಿದ್ದು. ಜಾಸ್ತಿ ಏನೋ ಅವ್ರ ಹಳೆ ಎಕ್ಸ್ ವೈಫ್ ಬಗ್ಗೆ ಹೆಸರು ತಗೊಳ್ಳಿಲ್ಲ ಅವರು, ಅದ್ರ ಬಗ್ಗೆ ಮಾತಾಡಿದ ವಿಷಯ. ಅದಾದಮೇಲೆ ಇನ್ನು ಮಾಮೂಲಿ ಏನೇನೋ ಅದು ಇದು ಎಲ್ಲ ಮಾತಾಡಿದ್ರು. ಯುಜಿಗೆ ಏನು ಇಷ್ಟ, ಏನು ಕಷ್ಟ, ಅದು ಇದು ಎಲ್ಲ ಮಾತಾಡಿದ್ರು. ನಿಮ್ಗೆ ಏನಾದ್ರು ಭಯ ಅಂತ ಕೇಳಿದ್ರು. ನನಗೆ ರಾತ್ರಿ ಹೊತ್ತು ಬೆಳಕಿಲ್ಲದೆ ಮಲ್ಗೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು. ನನಗೆ ಎತ್ತರದಿಂದ ಭಯ ಆಗುತ್ತೆ ಅಂತಂದರು. ನೀರು ಕಂಡ್ರೆ ಭಯ ಆಗುತ್ತೆ, ನನಗೆ ಸ್ವಿಮ್ಮಿಂಗ್ ಎಲ್ಲ ಬರಲ್ಲ ಅಂತ ಅಂದರು. ಸೊ ಅದಕ್ಕಿಂತ ಮುಂಚೆ ಅವ್ರದ್ದೊಂದು ಏರ್ಪೋರ್ಟ್ ಲುಕ್ಕು ರಿವೀಲ್ ಆಗಿತ್ತು, ಅಂದರೆ ಇಮೇಜು ಸರ್ಕ್ಯುಲೇಟ್ ಆಗಿತ್ತು, ಒಂದು ಟೀ ಶರ್ಟ್ ಹಾಕಿರೋವಂಥದ್ದು. ಅದರಲ್ಲಿ "Be your own sugar daddy" ಅಂತ ಏನೋ ಬರೆದಿತ್ತು. ಸೊ ಅದು ಅವರ ಹಳೇ ಗರ್ಲ್ ಫ್ರೆಂಡಿಗೆ ಕೊಟ್ಟಿದ್ದು ಹಿಂಟ್ ಅಂತೆ. ಅಂದರೆ ಹೌದು, ನಾನು ನಿನ್ನ ಮುಂದೆ ಈಗೋ ಮೇಂಟೈನ್ ಮಾಡ್ತಾ ಇದ್ದೀನಿ, ನಾವು ಸಪ್ರೇಟ್ ಆಗ್ತಾ ಇದ್ದೀವಿ, ಅಥವಾ ನಾನು ಸಿಂಗಲ್ ಆಗಿರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಿಂಗೆ ಡಿವೋರ್ಸ್ ಕೊಡ್ತೀನಿ ಅನ್ನೋ ಒಂದು ಹಿಂಟ್ ಅಂತೆ. ಅದು ಮುಂಚೆ ಅದು ವೈರಲ್ ಆಗಿತ್ತು ಅದೊಂದು ಕ್ಲಿಪ್ಪು, ವೈಟ್ ಟಿ ಶರ್ಟ್ ಹಾಕಿರೋದು. ಸೊ ಅದ್ರ ಬಗ್ಗೆ ಅದು ಹೇಳಿದ್ರು. ಮತ್ತು ತಿರ್ಗಾ ಇತ್ತೀಚೆಗೆ ಒಂದು ಮಹವೇಶ್ ಅನ್ನೋ ಒಂದು ಹುಡುಗಿ ಜೊತೆ ಇತ್ತೀಚೆಗೆ ಸ್ವಲ್ಪ ಕೆಲವೊಂದೊಂದು ರೂಮರ್ಸ್ ಹರಡ್ತಾ ಇದೆ, ಅವಳ ಜೊತೆ ಮತ್ತೆ ತಿರ್ಗಾ ಡೇಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಮದುವೆ ಆಗ್ತಾರೆ ಅಂತ. ಅವರು ಚಾಂಪಿಯನ್ಸ್ ಟ್ರೋಫಿಲೂ ಕಾಣಿಸಿದ್ರು ಮತ್ತು IPLಲ್ಲೂ ಕಾಣಿಸಿದ್ರು, ಅಲ್ಲಿ ಇಲ್ಲಿ ಕಾಣಿಸ್ತಾ ಇದ್ರು. ಆಮೇಲೆ ಜನ ಎಲ್ಲ ಹೋಗ್ಬಿಟ್ಟು ಅವ್ರ ಕಮೆಂಟ್ ಸೆಕ್ಷನಲ್ಲಿ ಬೈಯೋದು ಅಥವಾ ಚುಡಾಯಿಸೋದೆಲ್ಲ ಮಾಡ್ತಾಯಿದ್ರು, ಯುಜಿಯಿಂದ ಮತ್ತೆ ತಿರ್ಗಾ ಹೆಸರು ಮಾಡ್ತಾ ಇದೆಯಾ ಅಂತ. ಆ್ಯಕ್ಚುಲಿ ಆ ಹುಡುಗಿ ಮುಂಚೆಯಿಂದನೂ 2019ರಿಂದನೂ ಸ್ಪೋರ್ಟ್ಸ್ ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ. ಅವ್ರು ಅದನ್ನು ಕ್ಲಿಯರ್ ಮಾಡಿದ್ರು ಒಂದ್ಸಲ, 2019ರಿಂದ ನಾನು ಸ್ಪೋರ್ಟ್ಸು ರಿಪೋರ್ಟಿಂಗ್ ಮಾಡ್ತಾ ಇದ್ದೀನಿ, ಯುಜಿ ಜೊತೆ ಬಂದಾಗಂದ ಅಲ್ಲ, ಅಷ್ಟಕ್ಕೂ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತೆಲ್ಲ ಹೇಳಿದ್ರು. ಆಮೇಲೆ ಅವರು ಮಹಾವೇಶ್ ಅಂದರೆ ಹೊಸ ಹುಡುಗಿ ಇದ್ರಲ್ಲ, ಅವರು ಅಕೌಂಟ್ಗೆಲ್ಲ ಹೋಗ್ಬಿಟ್ಟು ಅವ್ರನ್ನ ಎಲ್ಲ ಮನೆ ಮುರ್ಕಿ ಅಂತೆಲ್ಲ ಏನೇನೋ ಬೈದ್ರಂತೆ, ಮನೆ ಹಾಳು ಮಾಡ್ತಾ ಇದೆಯಾ ನೀನು, yuzuvendra chahalಗೆ ಜೀವನ ಹಾಳು ಮಾಡ್ತಾ ಇದೆಯಾ ಅಂತೆಲ್ಲ ಬೈದ್ರಂತೆ. ಬಟ್ ಆ ಥರ ಎಲ್ಲ ಏನೂ ಇಲ್ಲ. ಆ ಹುಡುಗಿ ಆ ಹುಡುಗಿ ಪಾಡಿಗಿದ್ದಾಳೆ, ನಾನು ನನ್ನ ಪಾಡಿಗಿದ್ದೀನಿ. ನಮ್ಮ ದೇಶದಲ್ಲಿ ಜನ ತುಂಬ ಬಣ್ಣ ಕಟ್ತಾರೆ, ಅದು ಇದು ಅಂತೆಲ್ಲ ಹೇಳಿದ್ರು. ಸೊ ಅದು ಸದ್ಯಕ್ಕೆ ಅಷ್ಟೇ ಇದೆ, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ, ಯಾರೇನು ರಿವೀಲ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾನು ತುಂಬ ಟಾಕ್ಸಿಕ್ ಆಗಿಬಿಟ್ಟಿದೆ. ನನ್ನ ಬಗ್ಗೆ ತುಂಬ ಎಲ್ಲ ನೆಗೆಟಿವ್ ಮಾತಾಡ್ತಾರೆ, ರೇಷಿಯಲ್ ಬಣ್ಣದ ಬಗ್ಗೆ ಮಾತಾಡ್ತಾರೆ, ಹೈಟು ವೆಯ್ಟು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಮೇ ಬಿ ಅದ್ರ ಬಗ್ಗೆ ನನಗೇನು ಬಣ್ಣ, ನನಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಏನಕ್ಕಂದ್ರೆ ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಕುಳ್ಳ ಇದ್ದೀನಿ ಅನ್ನೋದು ನನಗೇನು ವ್ಯತ್ಯಾಸ ಬೀಳಲ್ಲ. ಯಾಕೆಂದರೆ ನಾನು ದಪ್ಪ ಇದ್ದಿದ್ರೆ ಕ್ರಿಕೆಟ್ ಆಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಸೊ ನಾನು ಹೆಂಗಿದ್ರು ನಾನು ಹಂಗೆ ಖುಷಿಯಾಗಿದ್ದೀನಿ ಅಂತಲೂ ಎಲ್ಲ ಹೇಳ್ಕೊಂಡ್ರು. ಸೊ ಅದ್ರ ಜೊತೆಗೆ ಇನ್ನು ರೋಹಿತ್ ಬಗ್ಗೆ ಮಾತಾಡ್ತಾ ಒಳ್ಳೆ ಕ್ಯಾಪ್ಟನ್ ಅಂತ ಅಂದರು. ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡ್ತಾ ಅವ್ರು ಪಾಸಿಟಿವ್ ಅಂದರೆ ಯಾವಾಗಲೂ ಎನರ್ಜೆಟಿಕ್ ಆಗಿರೋದು, ಮ್ಯಾಚ್ ಸೋಲ್ತಾ ಇದೀವೋ ಗೆಲ್ತಾ ಇದೀವೋ ಒಟ್ನಲ್ಲಿ 5 ದಿನ ಟೆಸ್ಟ್ ಆಡ್ತಾರೆ, 5 ದಿನ ಸೋಲೋ ಟೈಮಲ್ಲೂ ಸಮೇತ ಎನರ್ಜೆಟಿಕ್ ಆಗಿರ್ತಾರೆ, ಅದೊಂದು ಪಾಸಿಟಿವ್ ಅನ್ನೋದ್ರ ಬಗ್ಗೆ ಮಾತಾಡಿದ್ರು. ಧೋನಿ ಗುಡ್ ಅಡ್ವೈಸರ್ ಅಂತ ಮಾತಾಡಿದ್ರು, is the best ಇನ್ ಅಂದರೆ ಅವರೇ ಟಾಪ್ ಅನ್ನೋ ಥರನೂ ಮಾತಾಡಿದ್ರು. ಇನ್ನು 2019 ವರ್ಲ್ಡ್ ಕಪ್ ಸೆಮಿಫೈನಲ್ ನಾನು ಸ್ವಲ್ಪ ಚೆನ್ನಾಗಿ ಆಡಬೇಕಾಗಿತ್ತು ಅನ್ನೋದನ್ನು ಮಾತಾಡಿದ್ರು. ಯಾಕೆಂದರೆ ಧೋನಿ ಇದು ಕೊನೆ ಮ್ಯಾಚ್ ಅದು. ಸೊ ಆ ಟೈಮಲ್ಲಿ ನಾನು ಸರಿಯಾಗಿ ಆಡಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಏನಾದ್ರು ಎಫರ್ಟ್ ಕೊಡಬೇಕಾಗಿತ್ತು ಟೀಮ್ಗೋಸ್ಕರ, ಅದು ನನಗೆ ಯಾವಾಗಲೂ ಕೊರಿತಾ ಇರುತ್ತೆ ಅಂತ ಹೇಳಿದ್ರು. ಎಲ್ರಿಗೂ ಗೊತ್ತಲ್ಲ, 2019 ಸೆಮಿಫೈನಲಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಸೋತು ಬಂದ್ವಿ ನಾವು, ಅದ್ರ ಬಗ್ಗೆನೂ ಮಾತಾಡಿದ್ರು. ನಿಮಗೆಲ್ಲ ಗೊತ್ತಿರೋಂಗೆ Yuzvendra Chahal actually chess player. 1999ರಲ್ಲಿ 1999ರಲ್ಲಿ ಅವರು ನ್ಯಾಷನಲ್ಸ್ಗೆ ಆಡಿದರು. ಅಂಡರ್ 9 95 99, ಓಕೆ, ಅವರು 1999ಲ್ಲೇ ಅಂಡರ್ 9 ಅಂದರೆ ಚೈಲ್ಡ್ ಇದ್ದಾಗಲೇ ಅವರು ಚೆಸ್ನ ರೆಪ್ರೆಸೆಂಟ್ ಮಾಡಿದರು ಇಂಡಿಯಾಗೋಸ್ಕರ. ಸೊ ಅವಾಗ ಅಲ್ಲಿಂದ ಚೆಸ್ ಏನಕ್ಕೆ ಬಿಟ್ರಿ ಅಂತ ಅಂದರೆ, ನನಗೆ ಕ್ರಿಕೆಟ್ ಅಂದರೆ ಇಷ್ಟ, ಹೊರ್ಗಡೆ ಹೋಗೋದು, ಗ್ರೌಂಡಲ್ಲಿ ಆಟ ಆಡೋದು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಅದು ಬಿಟ್ಟೆ. ಅಷ್ಟಕ್ಕೂ ಅದಲ್ಲದೆ ಕ್ರಿಕೆಟ್ಗಿರೋ ಸ್ಕೋಪು ಚೆಸ್ಗಿಲ್ವಲ್ಲ ಭಾರತದಲ್ಲಿ, ಸೊ ಅದಕ್ಕೋಸ್ಕರ ಅದನ್ನು ಬಿಟ್ಟು ಬಂದೆ ಅಂತೆಲ್ಲ ಏನೋ ಹೇಳಿದ್ರು. ಸೊ ಇದೊಂದು ಸಂಕ್ಷಿಪ್ತ ಮಾಹಿತಿ ಅಷ್ಟು. ಇನ್ನುಳಿದಂತೆ ಅವರು ಸ್ವಲ್ಪ ಫ್ಲೆಕ್ಸಿಬಲ್ ಮಾಡಿಕೊಂಡ್ರು. ಅಂದರೆ ಇವಾಗ ಅಫ್ಕೋರ್ಸ್ ಒಂದು ಪಾಡ್ಕಾಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅದ್ರಲ್ಲಿ ಮಾತಾಡೋಂಥ ಪ್ರತಿಯೊಬ್ಬರು ಅವ್ರ ಇಮೇಜ್ನ ಕ್ಲಿಯರ್ ಮಾಡ್ಕೊಳ್ಳೋದ್ರ ಬಗ್ಗೆನೇ ಮಾತಾಡ್ತಾರೆ. ನಾನು ತಪ್ಪು ಮಾಡಿದ್ದೀನಿ ಅಂತ ಯಾರೂ ಹೇಳ್ಕೊಳ್ಳಲ್ಲ. ಸೊ ಇದು ಒನ್ ಸೈಡೆಡ್ ಸ್ಟೋರಿ ಅಷ್ಟೇ, ನಾವು ಅಥವಾ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನೇ ನಂಬೋಕ್ಕಾಗಲ್ಲ. ಎಲ್ಲರೂ ಅವ್ರವ್ರ ಇಮೇಜ್ ಕ್ಲಿಯರ್ ಮಾಡ್ತಾರೆ. ಮೊನ್ನೆ ವಿಜಯ್ ಮಲ್ಯ ಮಾತಾಡಿದಾಗಲೂ ಅಷ್ಟೇ, ಸ್ವಲ್ಪ ಜನ ವಿಜಯ್ ಮಲ್ಯಗೆ ಸಪೋರ್ಟ್ ಮಾಡೋದಕ್ಕೂ ಶುರು ಮಾಡಿದ್ರು. ಎಲ್ಲರೂ ಅವ್ರವ್ರ ಇಮೇಜ್ ಕ್ಲಿಯರ್ ಮಾಡ್ಕೊತಾರೆ ಅಷ್ಟೇ, ಯಾರೇನು ನಿಜ ಮಾತಾಡಲ್ಲ. ಸೊ ಈ ಎರಡು ಸೈಡ್ ಸ್ಟೋರಿ ಗೊತ್ತಾಗಬೇಕಷ್ಟೇ, ಎರಡು ಸ್ಟೋರಿ ಅವರು ಮಾತಾಡಿದ್ರೆ ಆವಾಗ ಒಂದು ನಿರ್ಣಯಕ್ಕೆ ಬರ್ಬೋದು. ಸೊ ಇದಿಷ್ಟು ಯುಜುವೇಂದ್ರ ಚಹಲ್ದು ಒಂದು ಮೈನ್ ಒಂದು 10 ಮೈನ್ ಪಾಯಿಂಟ್ಸ್ ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ ಅಷ್ಟು ಅದರೊಳಗಡೆ. ಇನ್ನು ನೋಡೋವಂಥದ್ದು 2.5 ಗಂಟೆಯಲ್ಲಿ ಕೆಲವೊಂದು ವಿಷಯಗಳನ್ನ ಡ್ರ್ಯಾಗ್ ಮಾಡಿದ್ದಾರೆ, ಕೆಲವೊಂದು ವಿಷಯಗಳಂತ ಇಂಪಾರ್ಟೆಂಟ್ ಏನಿಲ್ಲ. IPL ಬಗ್ಗೆ ಮಾತಾಡಿದರೆ ಒಂದು ಸ್ವಲ್ಪ ಜಾಸ್ತಿ ಏನು ಮಾತಾಡಿಲ್ಲ ಅಷ್ಟೇ. ಸೊ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.